ಮೇಲೆ ಹಿಡ್ತಾ ಇಲ್ಲ ಮತ್ತು ಬೇರೆ ಬೇರೆ ಅನ್ನ ಹಲವಾರು ಸಮಸ್ಯೆಗಳಿವೆ. ಇವತ್ತು ದೇಶದಲ್ಲಿ ಇವತ್ತು ಬಡವರ ಜನರ ಬಗ್ಗೆ ಮಾತಾಡಲ್ಲ ಅವರು, ಇವತ್ತು ಕಾರ್ಮಿಕರ ಬಗ್ಗೆ ಮಾತಾಡಲ್ಲ, ಇವತ್ತು ಬೆಲೆ ಏರಿಕೆ ಬಗ್ಗೆ ಮಾತಾಡಲ್ಲ. ಬರೀ ಚುನಾವಣೆಗೆ ಅದನ್ನು ಬಿಹಾರ್ ಎಲೆಕ್ಷನ್ ಇದೆ ಅಂತೇಳಿ ಇಂಥ ಒಂದು ಮಾತುಗಳನ್ನು ಸನ್ಮಾನ್ಯ ರಾಹುಲ್ ಗಾಂಧಿಯವರು ಇಂಥ ವಿಷಯಗಳನ್ನು ಎತ್ತುತ್ತಾ ಇದ್ದಾರೆ ಅಂತೇಳಿ ಯಾವ ಪಕ್ಷಕ್ಕೆ ಹಿನ್ನಡೆ ಆಗ್ತಾಯಿದೆ, ಇದು ಮೇಲ್ಪಟ್ಟಿಗೆ ಕಾಣ್ತಾ ಇದೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ನೋಡಿರಿ, ಆಳಂದ್ ತಾಲೂಕಿನ ಪೂರಾ ಇವತ್ತು ಹೈಲೈಟ್ ಮಾಡ್ತಾಯಿದ್ದಾರೆ ಕರ್ನಾಟಕದಲ್ಲಿ ಹದಿನಾರು ಮತಗಳನ್ನು ಏನು ಕಳ್ಳತನ ಮಾಡಿದ್ದಾರೆ ಅಂಥೇಳಿ. ಯಾರು ಗೆದ್ದಿದ್ದಾರೆ ಅಲ್ಲಿ? ಕಾಂಗ್ರೆಸ್ ಪಕ್ಷ ತಾನೇ. ಮತ್ತು ಕಾಂಗ್ರೆಸ್ ಪಕ್ಷ ಹೆಂಗೆ ಗೆಲ್ತು? ಮತಗಳನ್ನು ಚೋರಿ ಮಾಡಿದ್ದೇ ಆಗಿತ್ತು, ಅಲ್ಲಿ ಏನೋ ಫ್ರಾಡ್ ನಡೆದಿದ್ದೇ ಆದರೆ ಅಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬಾರ್ದಾಗಿತ್ತು, ಕಾಂಗ್ರೆಸ್ ಪಕ್ಷ ಸೋಲ್ಬೇಕಾಗಿತ್ತು. ಅದಕ್ಕೆ ಅವರಿಗೆ ಏನು ಮಾತಾಡಬೇಕು ಎಂಬುದು ಜ್ಞಾನ ಇದೆನೋ ಇಲ್ಲೋ ಎಂಬುದು ಅವರು ಆತ್ಮಾವಲೋಕನ ಅವರೇ ಮಾಡ್ಕೋಬೇಕು. ಕಾಂಗ್ರೆಸ್ ಪಕ್ಷ ಯಾಕೆ ಇವತ್ತು ಪೂರಾ ಸಂಪೂರ್ಣ ದೇಶದಲ್ಲಿ ಮೂರೇ ರಾಜ್ಯಗಳಲ್ಲೇ ಉಳಿದಿದೆ ಅಂದರೆ ಅದಕ್ಕೆ ಕಾರಣ ಯಾರೂ ಅಲ್ಲ, ಅವರ ಪಕ್ಷದ ವಿರೋಧ ಪಕ್ಷದ ನಾಯಕರು ರಾಹುಲ್ ಗಾಂಧಿಯವರೇ ಅಂತ ನಾನು ಹೇಳಲು ಬಯಸ್ತಾ ಇದ್ದೀನಿ. ಇವರೇನಾದರೂ ನಿಜವಾಗಲೂ ಒಂದೂರ ಐವತ್ತು ವರ್ಷದ ಪಕ್ಷ ಇದೆ ನಮ್ಮದು, ಇಂಥ ಹಳೆ ಪಾರ್ಟಿ ಇದೆ ಅಂತಂದರೆ ಇಂಥ ವಿಚಾರಗಳನ್ನು ಇವರು ಮುಂದಿಡಬಾರ್ದಾಗಿತ್ತು. ಇ ವಿ ಎಮ್ ಮಷೀನ್ಸ್ಗಳು ತಂದವ್ರು ಯಾರು ರೀ? ಕಾಂಗ್ರೆಸ್ ಪಾರ್ಟಿ. ಚುನಾವಣಾ ಅಧಿಕಾರಿಗಳು ಇವತ್ತು ನಮ್ಮ ಮೂರು ಪಕ್ಷಗಳಿಗೆ ಆಹ್ವಾನ ಮಾಡ್ತಾರೆ, ಮೂವತ್ತು ದಿನ ಕಾಲಾವಕಾಶ ಕೊಡ್ತಾರೆ. ಏನಾದರೂ ಅಲ್ಲಿ ನಿಮಗೆ ತೊಂದರೆ ಉಂಟಾದರೆ, ಏನಾದರೂ ಅಲ್ಲಿ ಲೋಪದೋಷಗಳಿದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ನಮ್ಮ ಮೂರು ಪಕ್ಷದ ಅಧ್ಯಕ್ಷರುಗಳಿಗೆ, ಮೂರು ಪಕ್ಷದ ನಾಯಕರುಗಳಿಗೆ ಯಾವತ್ತೂ ಕೂಡ ಹಲವು ಎಲ್ಲ ಚುನಾವಣಾ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಕಚೇರಿಯಲ್ಲಿ ಕರೆದು ನಮ್ಮನ್ನು ಪ್ರಶ್ನೆಗಳನ್ನು ಕೇಳಿ ನೀವು ಸರಿಪಡಿಸೋದು ನಿಮಗೆ ಸಮಯ ಇದೆ, ಕಾಲ ಸಮಯ ಇದೆ. ಮತ್ತು ಆ ಕಾಲ ಸಮಯದಲ್ಲಿ ಮಲ್ಕೊಂಡಿದ್ರೇನ್ರಿ ರಾಹುಲ್ ಗಾಂಧಿ ಸಾಹೇಬ್ರೆ? ಯಾವಾಗ ಮಲಗಿದ್ದೀರಾ? ಈಗ ಯಾಕೆ ಬಿಹಾರ ಚುನಾವಣೆಗೆ ಒಂದು ಪಂಚ್ ಕೊಡೋಕ್ಕಾಗಿ ನಿಮ್ಮನ್ನು ನೀವೇ ಅದಕ್ಕೆ ನಿಮಗೆ ಎಫೆಕ್ಟ್ ಆಗ್ತಾಯಿದೆ. ಇವತ್ತು ಉತ್ತರ ಕೊಡಿ. ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಇಷ್ಟು ಸೀಟ್ ಮುಖಾಂತರ ನೀವು ಗೆದ್ದು ಸರ್ಕಾರ ಮಾಡಿದಿರಿ, ಹಾಗಾದರೆ ನೀವು ಬೋಗಸ್ ಮಾಡಿದಿರಾ? ಕರ್ನಾಟಕದಲ್ಲಿ ನಾವು ಬೋಗಸ್ ಮಾಡಿದ್ದೀವಿ ಅಂತೇಳಿ ಅವರು ವಿರೋಧ ಪಕ್ಷದಲ್ಲಿ ನಾವು ಆರೋಪ ಮಾಡ್ಬೋದಲ್ಲ ನಿಮ್ಮನ್ನು. ಇಲ್ಲಿ ಹೆಂಗೆ ನೀವು ಇಷ್ಟು ಮತಗಳಿಂದ ಇವತ್ತು ನೀವು ಇಷ್ಟು ಸೀಟ್ಗಳನ್ನು ಗೆದ್ರಿ? ನೀವ್ಯಾಕೆ ಬೋಗಸ್ ಮಾಡಿರ್ಬಾರ್ದು? ನೀವ್ಯಾಕೆ ಇ ವಿ ಎಮ್ ಹ್ಯಾಕಿಂಗು ಏನೇನೋ ಅಂತ ಇದ್ದೀರಿ, ಅದು ನೀವ್ಯಾಕೆ ಮಾಡಿರ್ಬೋದು? ಪ್ರಶ್ನೆ ನಿಮಗೂ ಕೂಡ ಉದ್ಭವ ಆಗುತ್ತಲ್ಲ, ಇಲ್ಲಿ ನಿಮ್ಮ ಸರ್ಕಾರ ಇದೆ. ಇವತ್ತು ಜನ ತಿರಸ್ಕಾರ ಮಾಡಿದಂಥ ಮ್ಯಾಂಡೇಟಿಗೆ ಮತ್ತು ಇವತ್ತು ಜನ ನಿಮಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ, ಇವೆಲ್ಲ ಮನದಲ್ಲಿಟ್ಟುಕೊಂಡು ನೀವು ಈ ಥರ ಮಾತಾಡ್ತೀರಂದರೆ ಇವತ್ತು ಎಲ್ಲಿ ಎಲ್ಲೋ ಒಂದು ಕಡೆ ಆ ಕಾಂಗ್ರೆಸ್ ಪಕ್ಷದ ಒಂದು ದುರಾದೃಷ್ಟಕ್ಕಾಗಿ ನೀವು ವಿರೋಧ ಪಕ್ಷದ ನಾಯಕರಾಗಿದ್ದೀರ ಅಂತ ಒಂದು ಪ್ರಶ್ನೆ ಕಾಡ್ತದೆ. ಅಷ್ಟೇ ಅಲ್ಲ, ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರ ನೇತೃತ್ವದಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಸಂಪೂರ್ಣವಾಗಿ ಎಂ ಪಿ ಸೀಟ್ಗಳು ಗೆದ್ದಿದ್ದಾರೆ. ಯಾಕೆ ಗೆದ್ದಿದ್ದಾರೆ? ಏನೋ ನಮ್ಮ ಈ ಭಾಗದಿಂದ ಒಬ್ಬರು ಏನೋ ಮುಖ್ಯ ಇದು ಪ್ರಧಾನಮಂತ್ರಿಗಳು ಆಗ್ಬೋ ಆಗ್ಬೋದು ಅಂತೇಳಿ ಒಂದು ಒಂದು ವಿಚಾರಧಾರೆಯಿಂದ ಇವತ್ತು ಜನರು ಕಲ್ಯಾಣ ಕರ್ನಾಟಕದಲ್ಲಿ ನಿಮ್ಗೆ ಇಷ್ಟು ಮ್ಯಾಂಡೇಟ್ ಕೊಟ್ಟು ಇಷ್ಟು ಎಂ ಪಿಗಳನ್ನು ಪೂರಾ ಸಂಪೂರ್ಣವಾಗಿ ಸ್ವೀಪ್ ಬೇಕಾಗಿತ್ತಲ್ಲ, ಇಲ್ಲಿನೂ ಕೂಡ ಕಳಪೆ ಆಗಬೇಕಾಗಿತ್ತಲ್ಲ, ಮತ್ತು ಅವರಿಗೆಲ್ಲ ರಾಜೀನಾಮೆ ಕೊಡಿ ಅಂತ ಹೇಳ್ರಿ. ಈಗ ಕರ್ನಾಟಕ ರಾಜ್ಯ ಪೂರ ಮರು ಚುನಾವಣೆ ಮಾಡಿರಿ, ನಿಮ್ಗೆ ಗೊತ್ತಾಗುತ್ತೆ ಸತ್ಯ ಏನಿದೆ ಅಂತ. ಯಾವ ಥರ ಹೊರಗಿನ ದೇಶದಲ್ಲಿ ಬೇಕಾ ಎರಡೂ ಇದೆ, ballot and E V M. ಆ ಮಾದರಿಯಲ್ಲೂ ಬೇಕಾದ್ರೆ ಏನಾದರೂ ಎಲೆಕ್ಷನ್ ಕಮಿಷನ್ ಇಂಪ್ಲಿಮೆಂಟ್ ಮಾಡಿದ್ರೆ ಅದನ್ನು ಒಂದು ಪ್ರಯೋಗ ಮಾಡಿ ನೋಡಿ, ರಿಸಲ್ಟ್ ಗೊತ್ತಾಗುತ್ತೆ ನಿಮ್ಮ ಎದುರುಗಡೆ. ಸುಮ್ಮನೆ ಇವೆಲ್ಲ ಕಾಟಾಚಾರಕ್ಕೆ ಮಾತಾಡಿ ಜನರ ಒಂದು ಒಂದು ಅಮೂಲ್ಯವಾದ ಸಮಯವನ್ನು ಒಂದು ಹಾಳು ಮಾಡೋಂಥ ಕೆಲಸ ಕಾಂಗ್ರೆಸ್ ಪಕ್ಷ ಮಾಡ್ತಾಯಿದೆ. ವಿಷಯಧಾರಿತವಾದಂಥ ಸಬ್ಜೆಕ್ಟ್ಗಳು ಹಲವಾರು ಇದೆ, ಅದ್ರ ಬಗ್ಗೆ ಮಾತಾಡೋಕ್ಕೆ ನಿಮ್ಮಲ್ಲಿ ಇವತ್ತು ಟೈಮ್ ಇಲ್ಲ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಗೆ ಬನ್ನಿ, ಇವತ್ತು ಇಷ್ಟೊಂದು ಮಳೆ ಆಗಿದೆ, ಇವತ್ತು ಎಲ್ಲಿದ್ದೀರಿ ಕೇಂದ್ರ ನಾಯಕರು, ನೀವು ವಿರೋಧ ಪಕ್ಷದ ನಾಯಕರಿದ್ದೀರಿ, ಬಂದು ಇಲ್ಲಿ ವೀಕ್ಷಣೆ ಮಾಡಿ. ಇಂಥವೆಲ್ಲ ಹೊಲಗಳಲ್ಲಿ ಹೋಗ್ಲಿಕ್ಕೆ ನಿಮ್ಗೆ ಸಮಯ ಇಲ್ಲ. ರೈತರು ಪಾಪ ಇವತ್ತು ಟಾಯ್ಲೆಟ್ ಇಲ್ಲ, ಶೌಚಾಲಯ ಇಲ್ಲದಕ್ಕಾಗಿ ಇವತ್ತು ರೋಡಿಗೆ ಹೋಗ್ತಾರೆ ಇನ್ನೂ ಕೂಡ. ಆ ಸಮಸ್ಯೆಯನ್ನು ನೀವು ಬಗೆಹರಿಸಿದ್ರ ಕೇಂದ್ರ ಮೇಲೆ ಒತ್ತಡ ಹಾಕಿ ಶೌಚಾಲಯ ಮುಕ್ತ ಭಾರತ್ ಮಾತಾಡಿದೆ ಅಂತ ಕೇಂದ್ರ ಸರ್ಕಾರ ಹೇಳ್ತದೆ, ಅದರ ವಿರುದ್ಧ ನೀವು ಹೋರಾಟ ಮಾಡಿ. ಇವತ್ತು ಕೂಡ ಎಲ್ಲ ಹಳ್ಳಿಗಳಲ್ಲಿ ಹೋಗಿ ನೋಡಿ, ಎಲ್ಲ ಪ್ರತಿಯೊಂದು ಗ್ರಾಮಸ್ಥರು ರೋಡಿಗೆ ಹೋಗ್ತಾರೆ ಶೌಚಾಲಯಕ್ಕೆ. ರಾತ್ರಿ ಸಮಯದಲ್ಲಿ ಏನಾದರೂ ಕಾರ್ ತಂದು ಹೋದ್ರೆ ಲೈಟ್ ಹಾಕಿದ್ರೆ ಎದ್ದೇಳ್ತಾರೆ. ಎಲ್ಲಿದೆ ದೇಶದ ಮರ್ಯಾದೆ? ಇಂಥ ವಿಚಾರಗಳು ತಮ್ಮಲ್ಲಿ ಬರೋದಿಲ್ಲ ಮನದಲ್ಲಿ. ಇಷ್ಟೊಂದು ಆಡಳಿತ ಕೊಟ್ಟಂಥ ನಿಮ್ಮ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ರಂದರೆ, ಒಂದು ನೋಡೋರಿಗೂ ಕೂಡ ಇವತ್ತು ಟಿ ವಿ ಬಂದ್ ಮಾಡ್ಬೇಕಂತ ಕಾಣಿಸ್ತಾ ಇದೆ. ಇದಕ್ಕಾಗಿಯೇ ಕಾಂಗ್ರೆಸ್ ಪಕ್ಷ ನೀವು ನೋಡ್ತಾ ಇರಿ, ಮುಂದೆ ಮುಂದಿನ ಚುನಾವಣೆ ಆದಮೇಲೆ ಈ ಮೂರ ರಾಜ್ಯ ಉಳಿದಿದೆ, ಮುಂದೆ ಶೂನ್ಯ ಆಗೋಕ್ಕೆ ಏನು ಹಿಂದೇಟಾಗೋದಿಲ್ಲ. ಕಾಂಗ್ರೆಸ್ ಪಕ್ಷ ಖಂಡಿತವಾಗಿ ಇದೇ ಥರ ಮುಂದುವರೆದ್ರೆ ಖಂಡಿತವಾಗಿ ಶೂನ್ಯ ಸ್ಥಾನದಲ್ಲಿ ಅವರು ಇರ್ತಾರಂತ ನಾನು ಮಾತನ್ನು ಕೊಡೋಕ್ಕೆ ಬಯಸ್ತಾ ಇದ್ದೀನಿ. ನಾನು ಆರೋಪ ಮಾಡ್ತೀನಿ, ನನ್ನ ಮತಕ್ಷೇತ್ರ ನಾನು ಕಂಟೆಸ್ಟ್ ಮಾಡಿದ್ದೀನಿ, ನಾನು ಇಪ್ಪತ್ತೊಂದು ಸಾವಿರ ಮತಗಳನ್ನು ತಂದಿದ್ದೀನಿ ಕೇರಳದ ಜನತಾದಳದ ಪಕ್ಷದ ನಾನು ಮೂರನೇ ಸ್ಥಾನಕ್ಕೆ ನಾನು ಬಂದಿದ್ದೀನಿ, ಪರವಾಗಿಲ್ಲ. ನೀವು ನಲವತ್ತ್ಮೂರು ಸಾವಿರ ತೊಂದು ಗೆದ್ದಿದ್ದ ಇತಿಹಾಸ ಇಲ್ಲ. ಸನ್ಮಾನ್ಯ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ನಾನು ಅವ್ರಿಗೆ ಕೇಳ್ತೀನಿ, ನಲವತ್ತ್ಮೂರು ಸಾವಿರ ನೀವು ಏನೋ ಗಪ್ಲ ಮಾಡಿದಿರಿ, ಫೇಕ್ ಏನೋ ಮಾಡಿಸಿದಿರಿ, ಎನ್ಕ್ವೈರಿ ಮಾಡಿ ಅವ್ರ ಮೇಲೂ ಸತ್ಯ ಹೊರಗೆ ಬರಲಿ. ಅದೇ ನೋಡಿ, ಎಂ ಪಿ ಚುನಾವಣೆಯಲ್ಲಿ ಕೇವಲ ಎಂಟು ಸಾವಿರ ಮತಗಳನ್ನು ಮಾತ್ರ ಅವರು ಜಾಸ್ತಿ ಬಂದಿದೆ, ನಲವತ್ತು ಇನ್ನೂ ಮಿಕ್ಕಿದ್ದು ಜ ಓಟುಗಳು ಎಲ್ಲಿಂದ ಹೋದು?
ನಮಗೂ ಡೌಟ್ ಇದೆ, ಕರೆಕ್ಟ್ ಇದೆ ಅವ್ರದ್ದು.
ನೀವೇನಾರ
ಮೊದಲ ಜನರ ಕಣ್ಣೀರು ಒರೆಸೋಂಥದ್ದು, ರೈತರ ಕಣ್ಣೀರು ಒರೆಸೋಂಥದ್ದು. ಇವತ್ತು ಅವರು ಕೌಶಲ್ಯಾಭಿವೃದ್ಧಿ ಸಚಿವನೂ ಇದ್ದಾರೆ. ಕೌಶಲ್ಯಾಭಿವೃದ್ಧಿ ಸಚಿವ ವಿದ್ಯುತ್ ಕೂಡ ಇವತ್ತು ಇಲ್ಲಿ ಇವ್ರು ಒಬ್ಬರಿಗೆ ಕಾನೂನು ಇದೆಯಾ?
ಇಲ್ಲ, ನೀವೇನು
ನಾವು ಖಂಡಿತವಾಗಿ ಪಿ ಎಲ್ ಫೈಲ್ ಮಾಡ್ತೀವಿ ಇವ್ರ ಮೇಲೆ, ತನಿಖೆ ಆಗಲಿ, ಸತ್ಯ ಹೊರಗೆ ಬರಲಿ. ನಿಮ್ಗೊಬ್ಬರಿಗೆ ಆರೋಪ ಮಾಡೋಕ್ಕಿದೆ ಅಂತಂದ್ಮೇಲೆ ನಮಗೆ ಯಾಕೆ, ನಮಗೂ ಡೌಟ್ ಇದೆ. ನಲವತ್ತ್ಮೂರು ಸಾವಿರದಿಂದ ನಿಮ್ಮ ಕನಸಲ್ಲೂ ಗೆದ್ದಿಲ್ಲ ನೀವು, ಅವರು ತಿಳ್ಕೊಂಡಿಲ್ಲ ನಾನು ಇಷ್ಟು ಮತದಿಂದ ಗೆಲ್ತೀನಿ ಅಂತೇಳಿ. ಅವರು ಹ್ಯಾಕೋ ಏನೋ ಮಾಡಿರ್ಬೋದು, ಡೌಟ್ ಇದೆ ನಮಗೆ.
ಮತಗಳ ಮತಗಳತನ ಆಗಿದೆಯಾ ಸೇಡಮಲ್ಲಿ ಕೂಡ?
ಆಗಿರ್ಬೋದು ಸರ್, ಖಂಡಿತವಾಗಿ ಇಷ್ಟೊಂದು ಮತಗಳಿಂದ ಅವರು ಇತಿಹಾಸದಲ್ಲೇ ಗೆಲ್ಲಿಲ್ಲ. ನಾವು ಇಷ್ಟೊಂದು ಅಭ್ಯರ್ಥಿಗಳು ಇದ್ದ ಮೇಲೆ ಅವ್ರು ಇಷ್ಟೊಂದು ಮತಗಳ ಅಂತರದಿಂದ ಗೆಲ್ತಾರಂದರೆ ಖಂಡಿತವಾಗಿ ಒಂದು ಕಡೆ ನನಗೂ ಇವತ್ತಿನ ದಿನ ಸಂಶಯ ಇದೆ ಅವ್ರ ಮೇಲೆ ಅಂತ ಹೇಳಲು ಬಯಸ್ತಾ ಇದ್ದೀನಿ.
ನೆಕ್ಸ್ಟ್ ಸ್ಟೆಪ್ ಏನು ತಗೊಳ್ತೀರಾ ಮುಂದಿನ ನಿಮ್ಮ ನಡೆ?
ಖಂಡಿತವಾಗಿ ಪಿ ಎಲ್ ಫೈಲ್ ಮಾಡ್ತೀವಿ ಅವ್ರ ಮೇಲೆ, ಕ್ರಮ ತಗೊಳ್ಳಿ, ಅವ್ರ ಮೇಲೂ ಎನ್ಕ್ವೈರಿ ಆಗಲಿ ಅಂತ ಎಲೆಕ್ಷನ್ ಕಮಿಷನ್ ಪತ್ರ ಬರಿತೀನಿ. ನಮಗೂ ಅನುಮಾನ ಇದೆ, ನಿಮ್ಮ ಪಕ್ಷದ ನಾಯಕರು ಆರೋಪ ಮಾಡ್ತಾ ಇದ್ದಾರೆ ಇವತ್ತು ಸರ್ಕಾರ ಮೇಲೆಗಳಂದ್ರೆ ನಮಗೂ ಡೌಟ್ ಇದೆ. ನೀವು ನಲವತ್ತ್ಮೂರು ಸಾವಿರದ ಮತಗಳಿಂದ ಹೆಂಗೆ ಗೆದ್ದಿದ್ರಪ್ಪ, ನಿಮ್ಮ ಇತಿಹಾಸದಲ್ಲಿ ಈ ಮತಗಳಿಂದ ಗೆದ್ದಿಲ್ಲ ನೀವು, ಅದು ಸೋತ ಮೇಲೆ ಒಮ್ಮಿದೊಮ್ಮೆ ನಲವತ್ತ್ಮೂರು ಸಾವಿರ ಮತಗಳಿಂದ ಹೆಂಗೆ ಗೆಲ್ತೀರಿ? ಪ್ರಶ್ನೆ ಖಂಡಿತವಾಗಿ ಒಳ್ಳೆ ಪ್ರಶ್ನೆ ಇದೆ. ನಾವು ಕೂಡ ಇದಕ್ಕೆ ಬಗ್ಗೆ ಖಂಡನೆ ಮಾಡ್ತೀವಿ. ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ಎಂ ಪಿಗಳು ಹೆಂಗೆ ಗೆದ್ದಿದ್ದಾರೆ ಅದನ್ನೂ ರಿಸಲ್ಟ್ ಕೊಡಲಿ, ಅದ್ರ ಮೇಲೂ ಪಿ ಎಲ್ ಫೈಲ್ ಮಾಡೋಣ. ಕೊಡಿ ಉತ್ತರ ಕೊಡಿ, ಇಲ್ಲಾಂದ್ರೆ ರಾಜೀನಾಮೆ ಕೊಡಿ, ಬನ್ನಿ ಮರುಚುನಾವಣೆ ಆಗಲಿ. ದೇಶದಲ್ಲಿ ಸುಮ್ಮನೆ ಕಾ ಇವತ್ತು ಕಾಲ ಸಮಯ ಕಳೆಯಂಥದ್ದು ಕೆಲಸ ನಿಮಗೆ ಅಷ್ಟೇ ಬರುತ್ತಾ? ಎಲ್ಲರಿಗೂ ಬರುತ್ತೆ. ಉತ್ತರ ಬಿ ಜೆ ಪಿ ಜನತಾದಳ ತಂದಿದ್ದೇನಾ ಇ ವಿ ಎಮ್ಮು? ಒಂದು ಕಡೆ ಇವರು ಇವೆಲ್ಲ ಯಾಕೆ ಆಗ್ತಾ ಇದೆ ಅಂತ ನೀವು ಒಂದೇ ಹೇಳ್ತಾ ಇದ್ದೀನಿ ನನ್ನ ಮಾಧ್ಯಮದವರಿಗೆ. ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಕ್ಕೆ ಶೂನ್ಯ ಇದೆ ಅವ್ರ ಹತ್ರ, ಕೆಲಸಗಳಿಲ್ಲ. ಒಂದು ಕಡೆ ಗಣಪತಿ ಇನ್ಸಿಡೆಂಟ್ ನೋಡಿದ್ದೀರಾ ನೀವು ಮಂಡ್ಯದ ಮದ್ದೂರಲ್ಲಿ, ಹೌದಾ? ಇನ್ನೊಂದು ಕಡೆ ನಮ್ಮ ಇದರಲ್ಲಿ ನೋಡಿದಿರಿ ಧರ್ಮಸ್ಥಳದೊಂದು, ಇನ್ನೊಂದು ನಮ್ಮ ಮೈಸೂರು ದಸರಾದ ನೋಡಿದ್ದೀರಿ. ಈಗ ಕೋರ ಕೋಮ ಗಲಭೆ ಮಾಡಿದೀವಿ ಅಂದ್ರೆ ಇವ್ರ ಮೈಂಡ್ ಆ ಕಡೆ ಹೋಗುತ್ತೆ ಬಿ ಜೆ ಪಿ ಅವ್ರದ್ದು. ಅದಕ್ಕಾಗಿ ನಾವು ಸೇಫ್ ಆಗ್ತೀವಿ. ಡೆವಲಪ್ಮೆಂಟ್ ಬಗ್ಗೆ ನಮಗೆ ಯಾರೂ ಪ್ರಶ್ನೆ ಕೇಳೋಂಥದ್ದು ಹಾದಿ ಉಳಿದಲ್ಲ. ಜನತಾದಳ ಸುಮ್ಮನೆ ಕೂತಿಲ್ಲ ಸ್ವಾಮಿ. ಜನತಾದಳ ಪಕ್ಷ ಯಾವತ್ತೂ ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ, ನಮ್ಮ ರಾಜ್ಯದ ಪರವಾಗಿ ಯಾವತ್ತೂ ಕೂಡ ಇದೆ. ನಿಮ್ಮನ್ನು ನಾವು ಪ್ರಶ್ನೆ ಕೇಳೋರೆ ಉತ್ತರ ಕೊಡಿ. ಏನು ಡೆವಲಪ್ಮೆಂಟ್ ಮಾಡಿದಿರಾ? ಕೆ ಕೆ ಆರ್ ಡಿ ಬಿ ಬಜೆಟನ್ನು ಎಲ್ಲೆಲ್ಲಿ ಕೊಟ್ಟಿದ್ದೀರಿ? ನಾನು ಸುಮ್ಮನೆ ಕೊಡೋದಿಲ್ಲ. ಇವತ್ತು ಆರ್ ಟಿ ಐ ಮುಖಾಂತರ ನಿಮ್ಮನ್ನು ದಾಖಲೆ ಮುಖಾಂತರ ಕೇಳ್ತೀನಿ ನಾನು. ಸುಮ್ಮನೆ ಎಲ್ಲ ಎಮ್ ಎಲ್ ಎಗಳಿಗೆ ನೂರು ನೂರು ಕೋಟಿ ರೂಪಾಯಿ ಕೊಟ್ಟು ಕೇಸಿದ್ರೆ ಇವತ್ತು ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರ ಕೊಟ್ಟು ಇವತ್ತು ಹಣ ಬೇರೆ ಬೇರೆ ಕಡೆ ಬಳಕೆ ಮಾಡ್ತಾಯಿದ್ರೆ ಮನ ಬಂದಂತೆ. ಯಾವೊಬ್ಬ ಶಾಲೆಗೂ ಕೊಡ್ತಾ ಇಲ್ಲ ನೀವು ಬಜೆಟು, ಯಾವೊಂದು ನೀರಾವರಿ ಕೊಡ್ತಾ ಇಲ್ಲ, ಒಂದು ಕುಡಿಯೋ ನೀರಿಗೆ ಕೊಡ್ತಾ ಇಲ್ಲ. ಇವತ್ತು ಇಷ್ಟೊಂದು ಕ್ರಾಪ್ ಲಾಸ್ ಆಗಿದೆ, ಅದ್ರ ಬೆಳೆ ವಿಮೆನೂ ಕೊಡೋಕೆ ನಿಮಗೆ ನೈತಿಕತೆ ಇಲ್ಲ.
ಮುಖ್ಯಮಂತ್ರಿಗಳು ಬಂದು ಇವತ್ತು ಆರುನೂರ ಎಪ್ಪತ್ತೆರಡು ಕೋಟಿಗೆ ಹಿಂದೆನೇ ಘೋಷಣೆ ಮಾಡಿದರು. ಬರೀ ಕೇವಲ ಮುನ್ನೂರ ಅರವತ್ತು ಕೋಟಿ ರೂಪಾಯಿ ಏನಪ್ಪ ಅಂದರೆ ರೈತರ ಅಕೌಂಟಿಗೆ ಅರ್ಧ ಜಮಾ ಆಗಿದೆ. ಇನ್ನೂ ಅರ್ಧ ಕೊಡಬೇಕಂದ್ರೆ ಅದಕ್ಕೆ ಎನ್ಕ್ವೈರಿ ಇದೆ, ಕೆಲವೊಂದು ಕ್ವಾರೀಸ್ ಕೇಳಿದ್ದಾರೆ. ಏನು ಉತ್ತರ ನೀವು ಕೊಡ್ತೀರಿ ಮಾನ್ಯ ಸಚಿವರೇ ಮತ್ತು ಸರ್ಕಾರವರೇ? ಇವೆಲ್ಲ ಮಾತಲ್ಲ. ನೀವು ಮಾತು ಕೊಟ್ಟಿದ್ರೆ ಅಂದಮೇಲೆ ರಿಲೀಸ್ ಮಾಡ್ಬೇಕು. ಯಾಕಂದರೆ ಈಗ ಮಸ್ತ್ ಬೆಳೆ ವಿಮೆ ಹೆಚ್ಚಿನ ರೂಪದಲ್ಲಿ ತುಂಬಿದ್ದಾರೆ ಜನ, ಸಾವಿರಾರು ಕೋಟಿ ಕೊಡೋರಿದೆ. ಇದು ಯಾವಾಗ ಕೊಡೋರು ನೀವು? ಸರ್ಕಾರ ಬುಕ್ಕಸಲ್ಲಿ ದುಡ್ಡು ಇಲ್ಲವೋ ಅಂತ ಕ್ಲಿಯರಾಗಿ ಹೇಳಿ, ನಮ್ಗೆ ಕೊಡೋಕ್ಕಾಗಲ್ಲ ಅಂತೇಳಿ. ಬೆಳೆ ವಿಮೆ ಕಟ್ಟದಂಥ ಇನ್ಶೂರೆನ್ಸ್ ಕಂಪ್ನಿಗಳೆಲ್ಲ ಇವತ್ತು ನೀವು ದುಡ್ಡು ಕೊಡೋಕ್ಕೆ ನಿಮ್ಮ ಕೈಯಿಂದ ಆಗ್ತಾಯಿಲ್ಲ ಅಂದರೆ ಇನ್ನು ನೀವು ಬೆಳೆ ಪರಿಹಾರ ಕೊಡ್ತೀರಾ? ಕನಸಲ್ಲೂ ಕೊಡೋಲ್ಲ.
ಸರ್, ಎಲ್ಲೊಂದ್ ಕಡೆ.
ಹ್ಞೂ ಯಾಕಾಯ್ತಂದು ನಮಗೂ ಡೌಟ್ ಇದೆ. ಇಂಥ ಗಾಳಿಯಲ್ಲಿ ಇಂಥ ಒಂದು ಎಲ್ಲಿ ನೋಡಿದ್ರೆ ಅಲ್ಲಿ ಬಿ ಜೆ ಪಿ ಗಾಳಿ ಇತ್ತು. ಇದು ಎಂ ಪಿ ಚುನಾವಣೆಗೆ ಬರ್ತೀನಿ ನಾನು. ಎಂ ಪಿ ಚುನಾವಣೆಯಲ್ಲಿ ನೋಡಿದ್ರೆ ಮೋದಿಯವರು ಖಂಡಿತವಾಗಿ ಇಷ್ಟು ಸೀಟಿಂದ ಬರ್ತಾರೆ ಅಂತೇಳಿ ಎಲ್ಲರ ಕಡೆ ಊಹಾಪೋಹಗಳು ಇದ್ದವು. ಮತಗಳೆಲ್ಲೋ ಮತ್ತು ಕಡೆ ಹೋಗಿ ಡೈವರ್ಟಾಗಿ ಕಾಂಗ್ರೆಸ್ ಗೆದ್ದಿದೆ ಅಂದ್ರೆ ನಾವು ನಮಗೂ ಅನುಮಾನ ಇದೆ, ನಿಮ್ಗೊಬ್ಬರಿಗೆ ಅನುಮಾನ ಬರುತ್ತಾ? ಆಗಲಿ ಪರಿಶೀಲನೆ, ತಪ್ಪಿಸ್ತರ ಮೇಲೆ ಕ್ರಮ ತಗೊಳ್ಳಿ. ಇವತ್ತು ನಾರ್ತ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇವತ್ತು ಐವತ್ತು ಮೂರು ಸಾವಿರ ಮತಗಳ ಅಂತರದಿಂದ ಯಾವ ಥರ ninety eight ninety seven to ninety eight percentage of voting ಹೆಂಗಾಗಿದೆ, ಅದು ಒಂದು ಮತಕ್ಷೇತ್ರ ಎನ್ಕ್ವೈರಿ ಮಾಡಿ ರಾಜೀನಾಮೆ ಕೊಡಬೇಕಾಗತ್ತೆ. ಎಂ ಪಿ ಅವರು ಎನ್ಕ್ವೈರಿ ಸರಿಯಾದ ರೀತಿಯಿಂದ ಆದರೆ ಫುಲ್ ಬೋಗಸ್ ವೋಟಿಂಗ್ ಮಾಡಿದ್ದಾರೆ. ಅಲ್ಲಿ ಏಜೆಂಟೇ ಇಲ್ಲ ಬೂತ್ಗಳಲ್ಲಿ, ಓಪನ್ ಟಾಪ್. You ಇದಕ್ಕೆ ಉತ್ತರ ಏನಿದ್ದಾರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ನಾನು ಕೇಳಲು ಬಯಸ್ತಾ ಇದ್ದೀನಿ. ಇವತ್ತು ಗೆಲ್ಸಿದ್ದಾರೆ ಸಂಸದರಿಗೆ, ಸಂಸದರು ಇವತ್ತು ಎಲ್ಲಿ ಕಾಣಲ್ಲ, ಬರೀ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತ ಆಗಿದ್ದಾರೆ. ವಿಮೋಚನದಲ್ಲಿ ಕಾಣ್ತಾರೆ, ಮತ್ತು ಯಾವುದೋ ಒಂದು ಕಾರ್ಯಕ್ರಮ ಕಾಣ್ತಾರೆ. ಎಲ್ಲಿ ಬೆಳೆ ಸಂತ್ರಸ್ತತ್ರ ಎಲ್ಲಿ ಹೋಗಿದ್ದಾರೆ, ಎಷ್ಟು ಹಳ್ಳಿಗಳು ತಿರುಗಾಡಿದ್ರಿ, ಯಾವ ಯಾವ ತಾಲೂಕುಗಳಲ್ಲಿ ತಮ್ಮ ಮತಗಳು ಬಿದ್ದಿದೆ? ಹೋಗ್ಬೇಕ್ರಿ ಅಂತಲ್ಲಿ ಹೋಗೋಕ್ಕಾಗಿಲ್ಲ ಅಂದ್ರೆ ಹೆಂಗೆ? ತಮ್ಮ ಕೆಲಸ ಇಲ್ವಾ? ನಿಮಗೆ ಜನಪ್ರತಿನಿಧಿಗಳಾಗಿ ಇವತ್ತು ಆಯ್ಕೆ ಮಾಡಿದ್ದಾರೆ ಇಲ್ಲಿನ ಜನತೆ, ತಾವು ಕಾಣೋದಿಲ್ಲ. ಕೇವಲ ಕಾರ್ಯಕ್ರಮಗಳಲ್ಲಿ ಸೀಮಿತ ಆದರೆ ಅರ್ಥ ಅಲ್ಲ. ಮತ್ತು ಎಂ ಪಿ ಆಗಿ ನೀವು ಗೆದ್ದಿದ್ದೀರ ಅಂದಮೇಲೆ ಜನಪ್ರತಿನಿಧಿಗಳಾಗಿ ಜನರ ಸಮಸ್ಯೆಗಳಿಗೆ ನಾವು ತಾವು ಆಲಿಸಲಿ ಸಮಯ ಇಲ್ಲ ಅಂದರೆ ಯಾಕೆ ನೀವು ಎಂ ಪಿ ಕಂಟೆಸ್ಟ್ ಮಾಡಿದ್ರಿ? ಇದು ಉತ್ತರ ಖಂಡಿತವಾಗಿ ಮಾನ್ಯ ಸಂಸದರು ಕೊಡಬೇಕಾಗತ್ತೆ. ಮೊನ್ನೆ ನಮ್ಮ ನಿಖಿಲ್ ಅಣ್ಣವರು ಕೂಡ ಯಾಕೆ ಅಂತ ಕೇಳಿದ್ದಾರೆ, ಸಂಸದರು ಉತ್ತರ ಕೊಡಲಿ ತಮ್ಮ ಮಾಧ್ಯಮದವರಿಗೆ. ಅದಷ್ಟೇ ಅಲ್ಲ, ಇವತ್ತು ಒಂದು ವಿಚಾರ, ಇವತ್ತು ರೈತರು ಈ ಭಾಗದಲ್ಲಿ ಸಂಪೂರ್ಣ ಸಂಪೂರ್ಣವಾಗಿ ಹಾಳಾಗೋಗಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಕೂಡಲೇ ಎಚ್ಚರಿಕೆ ವಹಿಸಿ, ಇದೇನು ನಿಮ್ಮ K K R D B ಹಣ ಇದೆ, ಮೂರ್ನಾಲ್ಕೈದು ಸಾವಿರ ಕೋಟಿಯನ್ನು ಎರಡು ವರ್ಷದ ದುಡ್ಡು ಐದು ಸಾವಿರ ಕೋಟಿ ಶೀಘ್ರನೇ ನೀವು ರೈತರಿಗೆ ಬಿಡುಗಡೆ ಮಾಡಿದ್ರು ಕೂಡ ತಪ್ಪಾಗಲ್ಲ, ಅವ್ರ ಆಶೀರ್ವಾದ ಬರುತ್ತೆ. ಸಾಲ ಮನ್ನಾ ಮಾಡಿ ನೋಡೋಣ ನಾವು ಮಾಡ್ದಂಗೆ. ಇವತ್ತು ರೈತರು ಎಲ್ಲರೂ ಸಾಲ ಮನ್ನಾ ಮಾಡಿ ಕುಮಾರಣ್ಣ ನೆನೆಸ್ತಾ ಇದ್ದಾರೆ. ನಾವು ಹೊಲದಲ್ಲಿ ಹೋದಾಗ ಸಾಲ ಮನ್ನಾ ಮಾಡೋಕ್ಕೆ ಇದೇ ನಾನು ನಿಮ್ಮಲ್ಲಿ ಪರಿಶೀಲನೆ ಮಾಡ್ತೀನಿ ಅಂತಂದಿದ್ದಾರೆ ಮುಖ್ಯಮಂತ್ರಿಗಳು. ಪರಿಶೀಲನೆ ಮಾಡಿ ಮುಖ್ಯಮಂತ್ರಿಗಳಿಗೆ ಮಾಡಿ ನಮ್ಗೆ ಹೇಳಿ ಯಾವ ಡೇಟಲ್ಲಿ ತಾವು ಎಷ್ಟೆಷ್ಟು ಸಾಲ ಮನ್ನಾ ಮಾಡ್ತೀರಿ, ಕುಮಾರಣ್ಣವ್ರು ಹೆಂಗೆ ಮಾಡಿದಾರೆ ಹಂಗೆ ಮಾಡಿ ತೋರಿಸಿ.
ಅವಾಗ ನೀವು ರೈತರ ಪರವಾಗಿದ್ದೀರಿ ಅಂತೇಳಿ ನಾವು ಕೂಡ ಅನ್ಕೊಳ್ಳೋಣ. ಸುಮ್ಮನೆ ಕಾಟಾಚಾರಕ್ಕೆ ಇವೆಲ್ಲ ಹೈದರಾಬಾದ್ ಕರ್ನಾಟಕ ಇದು ಏನು ಕಲ್ಯಾಣ ಕರ್ನಾಟಕ ವಿಮೋ ವಿಮೋಚನೆ ದಿನಾಚರಣೆ ಬಂದು ಫ್ಲ್ಯಾಗ್ ಹಾಸ್ಟಿಂಗ್ ಮಾಡಿ ಸ್ಟಂಟ್ ಕೊಟ್ಟು ಭಾಷಣ ಮಾಡಿ ಸನ್ಮಾನ ಮಾಡ್ಕೊಂಡಿದ್ದಲ್ಲ ಮುಖ್ಯಮಂತ್ರಿಗಳೇ. ಜನರಿಗೆ ಇವತ್ತು ಜೈಲಿಗೆ ಹಾಕಿಸ್ತೀರಾ ನೀವು? ಹೋರಾಟಗಳು ಪಾಪ ಇವತ್ತು ಬೆಳಗಿಂದ ಜಾವದಿಂದ ಕಾಯ್ದು ನಿಮಗೆ ಇವತ್ತು ನಿಮ್ಮ ಮನವಿ ಕೊಡ್ಬೇಕಂದ್ರೆ ನೀವು ಅವ್ರನ್ನ ಜೈಲಿಗೆ ತಳ್ತೀರಂದರೆ ಏನು ನೈತಿಕತೆ ಇದೆ ರೀ ನಿಮ್ಮಲ್ಲಿ? ಮಾನ್ಯ ಮುಖ್ಯಮಂತ್ರಿಗಳು, ಇದು ರಾಜ್ಯದಿದ್ದೀರಿ ನೀವು, ಜನರಿಗೆ ಇವತ್ತು ನೀವು ಎಲ್ಲರಿಗೂ ಸರಿ ಸಮಾನತೆವಾಗಿ ತಗೋಬೇಕಾಗಿತ್ತು. ಸನ್ಮಾನ್ಯ ಕುಮಾರಸ್ವಾಮಿ ಅವರು ನೆನೆಸ್ಬೇಕಾಗುತ್ತೆ ಇವತ್ತು ಜನ. ಜನತಾ ದರ್ಶನ ಮಾಡಿದಂಥ ವ್ಯಕ್ತಿ, ಸರಳತೆ ಇದ್ದಂಥ ವ್ಯಕ್ತಿ, ಹಳ್ಳಿಗಳಲ್ಲಿ ಮಲಗದಂಥ ವ್ಯಕ್ತಿ ಇವತ್ತು ನಮ್ಮ ನಾಯಕ. ನೀವು ಅಂಥದ್ದು ಒಂದಾದರೂ ಕದಂ ಮಾಡಿದಿರನ್ರಿ? ಅಹಂ ಅಹಂಕಾರದಿಂದ ಇವತ್ತು ಜನರಿಗೆ ನೀವು ಈ ಥರ ಮಾಡಿದ್ರೆ ಜನರು ಸುಮ್ಮನೆ ಇರೋದಿಲ್ಲ. ಹೋರಾಟಗಾರರು ಯಾಕಿರ್ಬೇಕು? ಒಂದು ಕಡೆ ಬಾಬಾ ಒಂದು ಕಡೆ ತಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನದ ಬಗ್ಗೆ ಮಾತಾಡ್ತೀರಿ, ಅವರಿಗೆ ಅಪಮಾನ ಕಾಂಗ್ರೆಸ್ ಪಕ್ಷ ಮಾಡೇ ಮಾಡಿದೆ. ಇವತ್ತು ಜನರಿಗೂ ಕೂಡ ಅದೇ ಹಾದಿಯಲ್ಲಿ ಮತ್ತೆ ಅಪಮಾನ ಮಾಡ್ತಾ ಇದ್ದೀರಾ. ಹೇಳ್ಕೊಳಕ್ಕೆ ಮಾತ್ರ ಸಂವಿಧಾನ, ಸಂವಿಧಾನದ ಅಡಿಯಲ್ಲಿ ನಾವಿದ್ದೀವಿ, ಸಂವಿಧಾನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಿಟ್ಟರೆ ಬೇರೆ ಪಕ್ಷಕ್ಕೆ ಸೀಮಿತ ಇಲ್ಲ ಥರ ಮಾತಾಡ್ತೀರಿ. ಏನು ನೈತಿಕತೆ ಇದ್ದೀರಿ ನೀವು ಈ ಥರ ಮಾತಾಡೋಕ್ಕೆ? ಇವತ್ತು ಸಂವಿಧಾನದ ಅಡಿಯಲ್ಲಿ ನೀವು ನಿಜವಾಗ್ಲೇ ಇದ್ದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅನ್ಯಾಯ ಆಗಿದ್ದು ಅದ್ರ ಬಗ್ಗೆ ಉತ್ತರ ಕೊಡಲಿ ಕಾಂಗ್ರೆಸ್ ಪಕ್ಷದವರು. ಅವ್ರಿಗೆ ಒಂದು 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 ಐದು ಫೀಟ್ ಜಾಗನೂ ಕೊಟ್ಟಿಲ್ಲ ಅವರಿಗೆ. ಅವ್ರಿಗೆ ಸಮಾಧಿ ಮಾಡ್ಬೇಕು ಪಾಪ, ಅವರು ದುಡ್ಡು ಇರಲಿಲ್ಲ, ಕಾರು ಮಾರ್ಕೊಂಡವರು ಫ್ಲೈಟ್ ಮುಖಾಂತರ ಅವರು ಶವವನ್ನು ಬಾಂಬೆಗೆ ತಂದು ಆ ಬಾಂಬೆಯಲ್ಲೂ ಕೂಡ ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತಾ ಹೇಳ್ಕೊ ಅವರು ಜಾಗ ಕೊಟ್ಟು ಅವ್ರಿಗೆ ಸಮಾಧಿಗೆ ಜಾಗ ಕೊಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಲ್ಲಿ ದಾದರಲ್ಲಿ ಅವರು ಶವ ಶವ ಅಂತ್ಯ ಅಂತ್ಯ ಸಂಸ್ಕರಣೆ ಮಾಡೋಕ್ಕಾಗಿ ಜಾಗ ಕೊಟ್ಟಿದ್ದು ನಮ್ಮವರು. ಭಾಳ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ ನಾನು, ಇದು ಭಾಳಷ್ಟು ಜನ ಗೊತ್ತಿಲ್ಲ. ಬೇಕಾದ್ರೆ ಸಮಾಧಿ ಹೋಗಿ ನೋಡ್ರಿ ನೀವು, ಅಲ್ಲಿ ಗೈಡ್ಗಳಿದ್ದಾರೆ ಕೇಳ್ರಿ, ಯಾರು ಭಾಗೋಜಿ ಶೇಟ್ ಅಂಬುದು ನಮ್ಗೆ ಗೊತ್ತಾಗುತ್ತೆ. ನಾನು ಮುದ್ದಮ್ ಹೇಳ್ತಾ ಇದ್ದೀನಿ ಇದು ಈ ಮಾತುಗಳನ್ನು. ಸಂವಿಧಾನದ ಬಗ್ಗೆ ಸುಮ್ಮನೆ.